ವೀರೇಂದ್ರ ಹೆಗ್ಗಡೆ ಅವ್ರ ತಂಟೆಗೆ ಯಾರು ಬಂದ್ರೆ ಹಿಂದೂ ಧರ್ಮದವ್ರು ಯಾರೂ ಸುಮ್ಮನೆ ಕೊಡಲ್ಲ. ಈ ಓನ್ಲಿ ಧರ್ಮಸ್ಥಳದ ಕೆಲಸ ಮಾಡೋರೆ ಅಂತಲ್ಲ, ಧರ್ಮಸ್ಥಳದ ಅಭಿಮಾನಿಗಳು ಯಾರೇ ಇರಲ್ಲ, ದುನಿಯಾ ಸಹಾಯ ಮಾಡ್ಲತ್ತಾರ ಹೆಣ್ಮಕ್ಳಿಗೆ ವೀರೇಂದ್ರ ಹೆಗ್ಗಡೆ ಅವರು. ಇವತ್ತೊಂದು ಸೇವಿಂಗ್ಸ್ ಅನ್ನುವಂಥ ಕಾನ್ಸೆಪ್ಟ್ ಬಂದದಂದ್ರೆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವ್ರು ಏನು ಸೊಸೈಟಿ ಸಂಘ ಮಾಡ್ಯಾರಲ್ಲ ಅದ್ರಲ್ಲಿಂದೇ ಬಂದದ್ದು. ಹಾಗಾಗಿ ಅವ್ರು ಬರೀ ಸೇವಿಂಗ್ಸ್ ಮಾಡೋದು ಇದೇ ಮಾಡ್ತೀವಿ, ಇಂಥ ಧರ್ಮ ಕಾರ್ಯಗಳು ಭಾಳಷ್ಟು ಮಾಡ್ಲತ್ತಾರ. ಅದು ನೋಡಿ ಎಲ್ಲರಿಗೂ ಹೊಟ್ಟೆ ಉರಿ ಅದ ಅಷ್ಟೇ, ಮತ್ತೇನಿಲ್ಲ. ಹಿಂದೂ ಧರ್ಮದ ಕಣ್ಣು ಹಾಕಿ ಕೆಟ್ಟ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಸೊ ಧರ್ಮ ಅಂತ ಬಂದಾಗ ಎಲ್ಲರೂ ರೆಡಿ ಇರ್ತಾರೆ ಅಲ್ಲಿ. ನಮ್ದು ಹಿಂದೂ ಧರ್ಮ ಅಂತ ಬಂದಾಗ ಇಲ್ಲಿ ಯಾರು ಬೇರೆ ಬೇರೆ ಭೇದ ಭಾವ ಮಾಡಂಗಿಲ್ಲ. ಹಿಂದೂ ಧರ್ಮ ಅಂತ ಬಂದಾಗ ಯಾರು ಸುಮ್ಮನೆ ಕೊಡೋದಿಲ್ಲ. ಅದಕ್ಕೆ ನಮ್ದು ಹಿಂದೂ ಧರ್ಮಕ್ಕೆ ಮಾಡ್ಬೇಕನ್ನುವಂಥ ಒಂದು ವಿಚಾರದಿಂದ ಮಾಡ್ಲತ್ತಾರ. ಅದು ಯಾವುದು ಸತ್ಯ ಅಲ್ಲ, ಎಲ್ಲ ಸುಳ್ಳು ಸುಳ್ಳು ಸಾಕ್ಷಿಗಳು ಸೃಷ್ಟಿ ಮಾಡಿ ಇವ್ರು ಏನು ಮಾಡ್ಲತ್ತಾರ, ಇದು ಯಾವುದು ಕಡೆಗೆ ಹೋಗೋದಿಲ್ಲ. ಸೊ ಈ ಸರ್ಕಾರಕ್ಕೆ ನಾಚಿಕೆ ಬರ್ಬೇಕು. ಯಾಕಂದ್ರೆ ಅವರೇ ಹಿಂದೂಗಳೇ ಯಾರ ಮಾಡುವಂಥವ್ರೆಲ್ಲ ಕೆಟ್ಟವ್ರು. ಅದಕ್ಕೆ ಕೆಟ್ಟ ಕೆಟ್ಟ ಕೆಲಸ ಹಿಂದೂಗಳು ಮಾಡಬಾರ್ದು. ಮತ್ತು ಇದು ನಮ್ಮ ಧರ್ಮಕ್ಕೆ ಒಂದು ಎತ್ತಿ ಹಿಡ್ಕೋಬೇಕಂದ್ರೆ ನಮ್ಮ ಹಿಂದೂಗಳೆಲ್ಲ ಮೊದಲು ಒಂದಾಗ್ಬೇಕು, ಅದು ಮೇನ್ ಅದ. ಒಂದಾಗ ಒಂದು ಕೆಲಸ ಮಾಡ್ರೆ ಏನಾರ ಮಾಡ್ಲಿಕ್ಕೆ ಸಾಧ್ಯ ಅದ. ಸೊ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆದಾಗ ಯಾರು ಕೆಟ್ಟ ಮಾತಾಡಪ್ಲೇ ಇಲ್ಲ. ಅವ್ರು ಕೆಟ್ಟ ಮಾತಾಡ್ಬೇಕಿತ್ತಂದ್ರೆ ಎಷ್ಟೊಂದು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ಅನೇಕ ಊರುಗಳದಾಗೆಲ್ಲ ರುದ್ರಭೂಮಿಗಳು ಇದು ಮಷಿನ್ಗಳು ಕೊಟ್ಟಾರ. ಮತ್ತು ಊರಾಗೆಲ್ಲ ಏನು ಮಾಡ್ತಂದ್ರು ಇದು ಯಾರು ದಿಕ್ಕಿಲ್ಲಾರ್ದಂಥವ್ರಿಗೆ ಕಿಟ್ ಕೊಡುವಂಥದ್ದು, ಅವ್ರಿಗೆ ಮಾಸಾಸನ ಕೊಡುವಂಥದ್ದು, ಇಂಥವು ಸುಮಾರು ಕೆಲಸಗಳು ವೀರೇಂದ್ರ ಹೆಗ್ಗಡೆ ಅವರು ಒಳ್ಳೊಳ್ಳೆ ಸಾಮಾಜಿಕ ಕೆಲಸಗಳು ಮಾಡ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಒಂದು ಕೆಟ್ಟ ಹೆಸರು ತರಬೇಕು ಅನ್ನುವಂಥ ಒಂದು ಇದರಿಂದ ಮಾಡ್ತಾ ಇದ್ದಾರೆ ವಿನಃ ಇದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಒಂದೇ ಒಂದು ವಿಚಾರ ಹೇಳ್ಬೇಕಂದ್ರೆ, ಯಾರು ಭೀ ಅವ್ರ ವಿರುದ್ಧವಾಗಿ ಮಾತಾಡ್ತಿರಲ್ಲ, ನಿಮಗೆ ಮಂಜುನಾಥ ಸ್ವಾಮಿ ಸುಮ್ಮನೆ ಬಿಡಲ್ಲ. ಮಂಜುನಾಥ ಸ್ವಾಮಿಗಿಂತ ಅಣ್ಣಪ್ಪ ಸ್ವಾಮಿ ಅಂದ್ರೆ ನೋಡಿ ಭಾಳ ಡೇಂಜರ್ ಅದ ಅವರು. ಎಂತೆಂಥವ್ರಿಗೆ ಬಿಡಲ್ಲ. ಒಂದಲ್ಲಿ ನೀರು ಜನ ಮನೆ ತುಂಬ್ಕೊಂಡು ಬಂದ್ರೆ ಬಿಟ್ಟಿಲ್ಲ ಅವರು. ಸುಳ್ಳು ಸುಳ್ಳು ಮಾತಾಡಿ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ತಪ್ಪು ಮಾತು ಏನು ಮಾಡ್ತಾರಲ್ಲ, ಅವ್ರಿಗೆ ಎಂದೆಂದೂ ಬಿಡಲ್ಲ ಅಂತ ಹೇಳಕ್ಕೆ ನಾನು ಎರಡು ಮಾತು.